ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ಈಗ ಆಲ್ರೆಡಿ ಸಾಲು ಸಾಲು ಹಗರಣಗಳ ಆರೋಪಗಳನ್ನು ಫೇಸ್ ಮಾಡ್ತಿರೋ ಸಿದ್ದರಾಮಯ್ಯ ಸರ್ಕಾರ ಈಗ ಮತ್ತೊಂದು ದೊಡ್ಡ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ರಾಜ್ಯದ ಪೊಲೀಸ್ ಅಧಿಕಾರಿಯೊಬ್ಬರ ಸಾವಿನ ಕೇಸ್ನಲ್ಲಿ ಕಾಂಗ್ರೆಸ್ ಶಾಸಕನ ಹೆಸರು ಕೇಳಿಬಂದಿದೆ. ಯಾದಗಿರಿ ಜಿಲ್ಲೆಯ ಸೈಬರ್ ಕ್ರೈಂ ಠಾಣೆಯ ಪಿಎಸ್ಐ ಪರಶುರಾಮ್ ಇದೀಗ ಅನುಮಾನಾಸ್ಪದವಾಗಿ ತಮ್ಮ ನಿವಾಸದಲ್ಲಿ ಸಾವನ್ನಪ್ಪಿದ್ದಾರೆ. ಇವರ ಸಾವಿಗೆ ಅಲ್ಲಿನ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತವರ ಪುತ್ರ ಪಂಪಣ್ಣಗೌಡ ಕಾರಣ ಅಂತ ಪರಶುರಾಮ್ ಫ್ಯಾಮಿಲಿ ಆರೋಪ ಮಾಡಿದೆ. ಪರಶುರಾಮ್ ಪತ್ನಿ ಶ್ವೇತಾ ಇವರಿಬ್ಬರ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಯಾದಗಿರಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿದೆ. ಯಾದಗಿರಿ ನಗರ ಠಾಣೆಗೆ ಪೋಸ್ಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಅಂತ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಲಂಚಕ್ಕೆ ಡಿಮಾಂಡ್ ಇಟ್ಟಿದ್ರು. ಅದರಂತೆ ಪರಶುರಾಮ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ನಗರ ಠಾಣೆಗೆ ವರ್ಗಾವಣೆ ಮಾಡಿಸ್ಕೊಂಡಿದ್ರು. ಆದರೆ ಒಂದು ವರ್ಷ ಆಗೋ ಮೊದಲೇ ಕೇವಲ ಏಳು ತಿಂಗಳಲ್ಲಿ ಅವ್ರನ್ನ ವಾಪಸ್ ಯಾದಗಿರಿ ಸೈಬರ್ ಕ್ರೈಮ್ ಠಾಣೆಗೆ ಟ್ರಾನ್ಸ್ಫರ್ ಮಾಡಲಾಯಿತು. ಈ ಕಾರಣದಿಂದ ತೀವ್ರ ಆಘಾತಕ್ಕೊಳಗಾದ್ರು. ಮನನೊಂದು ಪರಶುರಾಮ್ ತೀವ್ರ ಒತ್ತಡಕ್ಕೆ ಒಳಗಾಗಿದ್ರು. ಸಾಲದ ಸುಳಿಗೂ ಕೂಡ ಸಿಕ್ಕಾಕೊಂಡಿದ್ರು. ಸಾಲ ಮಾಡಿ ದುಡ್ಡು ತಂದು ಕೊಟ್ಟಿದ್ರು. ಈ ಬಗ್ಗೆ ಪರಶುರಾಮ್ ಸಚಿವ ಪ್ರಿಯಾಂಕ್ ಖರ್ಗೆ ಜೊತೆಗೆ ಫೋನ್ನಲ್ಲೂ ಕೂಡ ಮಾತನಾಡಿ ಅಳಲನ್ನು ತೋಡ್ಕೊಂಡಿದ್ರು ಅಂತ ಅವರ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಜೊತೆಗೆ ಹೆಚ್ಚು ಹಣ ಕೊಟ್ಟವರಿಗೆ ಪೋಸ್ಟಿಂಗ್ ಕೊಡಿಸುವ ಕೆಲಸ ಶಾಸಕ ಚೆನ್ನಾರೆಡ್ಡಿ ಮತ್ತವರ ಪುತ್ರರು, ಅವರ ಫ್ಯಾಮಿಲಿಯವರೆಲ್ಲ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಪೊಲೀಸ್ ಸ್ಟೇಷನ್ಗಳನ್ನ ಹರಾಜಿಗಿಟ್ಕೊಂಡಿದ್ದಾರೆ ಅಂತ ಕುಟುಂಬಸ್ಥರು ಅತ್ಯಂತ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಈ ಸಂಬಂಧ ಆರೋಪಿಗಳನ್ನ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಬಂಧಿಸಬೇಕು ಅಂತ ದಲಿತ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡಿವೆ. ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸುವಂತೆ ಕೂಡ ಆಗ್ರಹ ಮಾಡಲಾಗಿದೆ. Back to back negative news Siddaramaiah ಸರ್ಕಾರಕ್ಕೆ. ಅತ್ತ ಗೃಹ ಮಂತ್ರಿ ಜಿ ಪರಮೇಶ್ವರ್ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಶುರಾಮ್ ಅವರ ಸಾವು ಸಹಜ ಸಾವು ಅನ್ನೋ ಸುದ್ದಿ ಬರ್ತಾ ಇದೆ. ಅವರು ಅವರ ಜೀವನವನ್ನು ಅವರೇ ಮುಗಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಮರಣ ಪತ್ರ ಆಗಲಿ ಆ ರೀತಿ ಸಾಕ್ಷಿಗಳು ಸಿಕ್ಕಿಲ್ಲ. ಸದ್ಯ ಪ್ರಕರಣದ ಬಗ್ಗೆ ತನಿಖೆ ನಡೆಸೋಕೆ ಸೂಚನೆಯನ್ನ ಕೊಟ್ಟಿದ್ದೀನಿ. ಅವರ ಪತ್ನಿ ಆರೋಪಗಳನ್ನ ಕೂಡ ಪರಿಗಣಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರ ತೀವ್ರ ವಿವಾದಕ್ಕೆ ಕಾರಣವಾಗ್ತಿದ್ದ ಹಾಗೆ ರಾಜ್ಯ ಸರ್ಕಾರ ಪ್ರಕರಣದ ಸಿಐಡಿ ತನಿಖೆಗೆ ನಿರ್ಧಾರ ಮಾಡಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಇದೀಗ ಮತ್ತೆ ಬುಲ್ಡೋಸರ್ ಆಕ್ಷನ್ಗಿಳಿದಿದೆ. ಹನ್ನೆರಡು ವರ್ಷದ ಬಾಲಕಿ ಮೇಲಿನ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಯಾಗಿರೋ ಸಮಾಜವಾದಿ ಪಾರ್ಟಿಯ ಲೀಡರ್ ಮೊಯಿನ್ ಖಾನ್ಗೆ ಸೇರಿದ ಬೇಕರಿಯನ್ನ ಬುಲ್ಡೋಸರ್ ತಗೊಂಡು ಹೋಗಿ ಡೆಮಾಲಿಷನ್ ಮಾಡಲಾಗಿದೆ, ಪುಡಿ ಪುಡಿ ಮಾಡಲಾಗಿದೆ. ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ಮೊಯಿನ್ ಖಾನ್ ಬೇಕರಿ ಮೇಲೆ ದಾಳಿ ನಡೆಸಿ ಅಲ್ಲಿ ತಯಾರಿಸಿದ ಐಟಂಗಳನ್ನು ಸೀಸ್ ಮಾಡಿ ತನಿಖೆಗೂ ಕಳಿಸಿಕೊಡಲಾಗಿದೆ. ಜೊತೆಗೆ ಬೇಕರಿಯನ್ನ ಸೀಲ್ ಕೂಡ ಮಾಡಲಾಗಿದೆ.
ಅಂದಹಾಗೆ ಈ ವಿಚಾರದ ಬಗ್ಗೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ವಿಧಾನಸಭೆಯಲ್ಲೂ ಕೂಡ ಮಾತನಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅಪರಾಧಿಗಳನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಸಂತ್ರಸ್ತೆಯ ಫ್ಯಾಮಿಲಿಯನ್ನ ಖುದ್ದು ಸಿಎಂ ಯೋಗಿ ಆದಿತ್ಯನಾಥ್ ಮೀಟ್ ಕೂಡ ಮಾಡಿದ್ರು. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ತಗೊಳ್ಳಲಾಗುತ್ತೆ ಅನ್ನೋ ಮಾತನ್ನ ಕೊಟ್ಟಿದ್ರು. ಅದಾದ ಬಳಿಕ ಯೋಗಿ ಆದಿತ್ಯನಾಥ್ ಆರೋಪಿ ಮೊಯಿನ್ ಖಾನ್ ಬೇಕರಿ ಮೇಲೆ ಬುಲ್ಡೋಜರ್ ಹರಿಸಿದ್ದಾರೆ. ಯಾಕಂದ್ರೆ ಇದೇ ಬೇಕರಿಯಲ್ಲಿ ಆರೋಪಿಗಳೆಲ್ಲ ಸೇರ್ಕೊಂಡು ಪುಟ್ಟ ಬಾಲಕಿ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ರು. ಇತ್ತಾತ ಯೋಗಿಯ ಈ ಕೆಲಸಕ್ಕೆ ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿ ನನ್ನ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ಯಾರು? ಮಾಯಾವತಿಯವರು. ಮತ್ತೊಂದು ಕಡೆ ಶ್ರೀರಾಮ ದೇವರ ಬಗ್ಗೆ ಹೇಳಿಕೆ ಕೊಟ್ಟು ತಮಿಳುನಾಡಿನ DMK ನಾಯಕ ಎಸ್ ಎಸ್ ಶಿವಶಂಕರ್ ವಿವಾದವನ್ನ ಕೊರಳಿಗೆ ಸುತ್ತಾಕೊಂಡಿದ್ದಾರೆ. ರಾಮದೇವರ ಅಸ್ತಿತ್ವಕ್ಕೆ ಯಾವುದೇ ರೀತಿಯ ಐತಿಹಾಸಿಕ ಪುರಾವೆಗಳು ಇಲ್ಲ ಅಂತ ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಚಕ್ರವರ್ತಿ ರಾಜೇಂದ್ರ ಚೋಳರ ಜನ್ಮ ವಾರ್ಷಿಕೋತ್ಸವ ವೇಳೆ ಶಿವಶಂಕರ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಚಕ್ರವರ್ತಿ ರಾಜೇಂದ್ರ ಚೋಳರ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ, ಯಾಕಂದ್ರೆ ಅವರು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದಕ್ಕೆ ನಮ್ಮ ಬಳಿ ಪುರಾತತ್ವ ಶಾಸ್ತ್ರದ ಆಧಾರಗಳಿವೆ, ಪುರಾವೆಗಳಿವೆ. ಆದರೆ ರಾಮದೇವರ ಇತಿಹಾಸದ ಬಗ್ಗೆ ಯಾವುದೇ ರೀತಿಯ ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ರಾಮಾಯಣ ಮತ್ತು ಮಹಾಭಾರತದಲ್ಲಿ ಜನರಿಗೆ ಕಲಿಯುವಂತ ಯಾವುದೇ ಜೀವನ ಪಾಠನೇ ಇಲ್ಲ ಅಂತ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮಳೆಗಾಲದ ಈ ಹವಾಮಾನದ ವಿಚಾರಕ್ಕೆ ಬಂದರೆ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮತ್ತೆ ಮುನ್ಸೂಚನೆ ಕೊಟ್ಟಿದೆ. ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಇನ್ನು ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಜಿಲ್ಲೆಗಳಲ್ಲೂ ಮಳೆ ಚೆನ್ನಾಗಾಗೋ ನಿರೀಕ್ಷೆ ಇದ್ದು ಯೆಲ್ಲೋ ಅಲರ್ಟ್ ಅನ್ನ ಜಾರಿ ಮಾಡಲಾಗಿದೆ. ಆತ ಕೇರಳದ ವಯನಾಡಿನಲ್ಲಿ ಉಂಟಾಗಿರೋ ಭೀಕರ ಭೂ ಕುಸಿತದಿಂದ ಚಿಕ್ಕಮಗಳೂರು ಜಿಲ್ಲಾ ಆಡಳಿತ ಅಲರ್ಟ್ ಆಗಿದೆ. ಚಾರ್ಮಾಡಿ ಘಾಟ್ ಶುರುವಾಗೋ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ ಬಳಿ ಡಿಆರ್ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಭಾರೀ ಮಳೆಯಿಂದಾಗಿ ಸದ್ಯ ಅಲ್ಲಿ ಪದೇ ಪದೇ ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ, ಗುಡ್ಡ ಕುಸಿತ ಎಲ್ಲ ಉಂಟಾಗಿ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗ್ತಾ ಇದೆ. ಅದರ ಬೆನ್ನಲ್ಲೇ ಅಲ್ಲಿನ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಭಾಗವಾಗಿ ಈ ಒಂದು ಕ್ರಮಕ್ಕೆ ಮುಂದಾಗಿದೆ. ಇನ್ನು ಧಾರಾಕಾರ ಮಳೆಗೆ ಉಡುಪಿ ಜಿಲ್ಲೆಯ ಕಾರ್ಕಳ ಬಳಿ ಅಲ್ಲಲ್ಲಿ ಸಣ್ಣ ಪ್ರಮಾಣದ ಗುಡ್ಡ ಕುಸಿತದ ಘಟನೆಗಳು ವರದಿಯಾಗಿವೆ. ಅಲ್ಲದೆ ರಾಜ್ಯ ಹೆದ್ದಾರಿಯಲ್ಲಿ ಬಿರುಕು ಬಿದ್ದಿದೆ, ರಸ್ತೆ ಮಧ್ಯೆ ಕಂದಕವೇ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಭಾರಿ ಮಳೆಗೆ ಗುಡ್ಡ ಕುಸಿತ ಉಂಟಾಗಿದ್ದ ಹಾಸನ ಜಿಲ್ಲೆ ಶಿರಾಡಿ ಘಾಟ್ ಪ್ರದೇಶಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಮಣ್ಣು ಕುಸಿತ ಆಗ್ತಿರೋ ಬಗ್ಗೆ ಕೇಂದ್ರಕ್ಕೆ ಪತ್ರ ಬರಿತೀನಿ ಅಂತ ಹೇಳಿದ್ದಾರೆ. ಇನ್ನು ಸಿಎಂ ಸೋಮವಾರದಿಂದ ಬೆಳಗಾವಿ ಸೇರಿದಂತೆ ಉತ್ತರ ಕರ್ನಾಟಕದ ಕೆಲ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಮಳೆಯಿಂದಾಗಿ ಅನಧಿಕೃತ ಅಂದ್ರೆ ನೋಂದಣಿಯಾಗದ ಮನೆಗಳು ಬಿದ್ದರೂ ಕೂಡ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ ಹಾಗೆ ಪ್ರತಿ ಮಳೆಗಾಲ ಬಂದಾಗ red alert, orange alert, yellow alert, green alert ಈ ರೀತಿಯಾದ ಅಲರ್ಟ್ಗಳನ್ನ ಕೊಡ್ತಾರಲ್ಲ, ಹಾಗಂದ್ರೆ ಏನು ಅನ್ನೋ ಪ್ರಶ್ನೆ ನಿಮಗೆ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ವಿಶೇಷ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನೋಡಿ ಈ ವರದಿ.
ಈ ವಿಡಿಯೋ ಎಂಡ್ನಲ್ಲಿ ಫುಲ್ ನ್ಯೂಸ್ ಎಂಡ್ ಆಗ್ತಾ ಆಗ್ತಾ ಸ್ಕ್ರೀನ್ ಮೇಲೆ ಆ ವರದಿಯ ಲಿಂಕನ್ನು ನಾವು ಡಿಸ್ಪ್ಲೇ ಮಾಡ್ತೀವಿ. ಜಸ್ಟ್ ಸ್ಕ್ರೀನ್ ಮೇಲೆ ಟ್ಯಾಪ್ ಮಾಡೋ ಮೂಲಕ ನೀವು ಈ ಅಲರ್ಟ್ಗಳ ನಿಗೂಢ ಅರ್ಥಗಳೇನು, ಎಷ್ಟು ಮಳೆ ಬಂದರೆ ಯಾವ ಅಲರ್ಟ್, ಏನು ಮುನ್ನೆಚ್ಚರಿಕೆ ಕೈಗೊಳ್ಳಬೇಕು, ಅದರ ಬಗ್ಗೆ ನೀವು ಮಾಹಿತಿಯನ್ನು ಪಡ್ಕೋಬಹುದು. ಫುಲ್ ನ್ಯೂಸ್ ಎಂಡ್ನಲ್ಲಿ ಅದರ ಲಿಂಕ್ ಮೇಲೆ ಟ್ಯಾಪ್ ಮಾಡೋ ಮೂಲಕ ಸ್ಕ್ರೀನ್ ಮೇಲೆ. ಏನೋ ಇಡೀ ದೇಶದಲ್ಲಿ ಭಾರಿ ಆತಂಕ ಹುಟ್ಟು ಹಾಕಿರೋ ಕೇರಳ ಭೂಕುಸಿತ ಪ್ರಕರಣದಲ್ಲಿ ಪ್ರಾಣವನ್ನು ಕಳ್ಕೊಂಡವರ ಸಂಖ್ಯೆ ಈಗ ಮುನ್ನೂರ ಐವತ್ತೆಂಟಕ್ಕೆ ಏರಿಕೆಯಾಗಿದೆ. ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ದುರಂತದಲ್ಲಿ ಸಿಲುಕಿದವರನ್ನ ಹೊರತೆಗೆಯೋಕೆ ಶೋಧ ಕಾರ್ಯ ನಡೆಸ್ತಾ ಇರೋ ರಕ್ಷಣಾ ತಂಡಗಳಿಗೆ ಎಲ್ಲಿ ನೋಡಿದ್ರೂ ಶವಗಳೇ ಕಾಣಿಸುವಂತಹ ಚಿಂತಾಜನಕ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸದ್ಯದ ಮಾಹಿತಿ ಪ್ರಕಾರ ಇನ್ನೂರ ಹದಿನಾಲ್ಕು ಮೃತದೇಹಗಳನ್ನು ಮತ್ತು ನೂರ ಮೂವತ್ನಾಲ್ಕು ದೇಹಗಳ ಭಾಗಗಳನ್ನು ಹೊರತೆಗೆಯಲಾಗಿದೆ. ಇನ್ನೂರೈವತ್ತಕ್ಕೂ ಅಧಿಕ ಜನರು ನಾಪತ್ತೆಯಾಗಿದ್ದು ಅವರ ಹುಡುಕಾಟಕ್ಕಾಗಿ ರಕ್ಷಣಾ ತಂಡಗಳು ಅಂತಿಮ ಹಂತದ ಶೋಧ ಕಾರ್ಯವನ್ನು ನಡೆಸಿವೆ ಅಂತ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಕೇರಳದಲ್ಲಿ ನಡೆದ ಈ ಹೃದಯ ವಿದ್ರಾವಕ ಘಟನೆಗೆ ರಾಜ್ಯ ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯ ಮಾಡೋಕೆ ಕರ್ನಾಟಕ ಮತ್ತೊಮ್ಮೆ ತನ್ನ ನಿಲುವನ್ನು ಪುನರುಚ್ಚಾರ ಮಾಡಿದೆ. ಕೇರಳದ ವಯನಾಡಿನಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ನೂರು ಮನೆಗಳನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಕೂಡ ಸಿಎಂ ಸಿದ್ದರಾಮಯ್ಯ ಅನೌನ್ಸ್ ಮಾಡಿದ್ದಾರೆ. ಮತ್ತೊಂದು ಕಡೆ ಈ ಮಹಾ ದುರಂತದಿಂದ ಎಚ್ಚೆತ್ತಿರೋ ಕೇಂದ್ರ ಸರ್ಕಾರ ಕೇರಳ, ಕರ್ನಾಟಕ ಸೇರಿದಂತೆ ಒಟ್ಟು ಆರು ರಾಜ್ಯಗಳ ಪಶ್ಚಿಮ ಘಟ್ಟಗಳನ್ನು ಸೂಕ್ಷ್ಮ ಪ್ರದೇಶಗಳಾಗಿ ಘೋಷಿಸಿದೆ. ಈ ಸಂಬಂಧ ಕರಡು ಅಧಿಸೂಚನೆ ಕೂಡ ಹೊರಡಿಸಿದೆ. ಇನ್ನು ರಾಜ್ಯದ ಘಟ್ಟ ಪ್ರದೇಶಗಳಲ್ಲಿರೋ ಅಕ್ರಮ ಹೋಮ್ ಸ್ಟೇ ಹಾಗೂ ರೆಸಾರ್ಟ್ಗಳ ತೆರವಿಗೂ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳು ಈಗ ರಣಕಹಳೆಯನ್ನು ಮೊಳಗಿಸಿವೆ. ಮುಡಾ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಮೈಸೂರು ಪಾದಯಾತ್ರೆಯನ್ನ ಶುರು ಮಾಡಿವೆ. ಕೆಂಗೇರಿ ಜೆಕೆ ಗ್ರೌಂಡ್ನಲ್ಲಿ ಪಾದಯಾತ್ರೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಚಾಲನೆಯನ್ನು ಕೊಟ್ಟರು. ಅವರ ಜೊತೆಗೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಕೂಡ ಚಾಲನೆ ಕೊಡೋದ್ರಲ್ಲಿ ಕೈ ಜೋಡಿಸಿದರು. ಇನ್ನು ಈ ಸರ್ಕಾರ ಹತ್ತು ತಿಂಗಳು ಮುಂದುವರಿಲಿ ನೋಡೋಣ ಅಂತ ಕುಮಾರಸ್ವಾಮಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸವಾಲು ಹಾಕಿದ್ದಾರೆ. ಹತ್ತು ತಿಂಗಳಲ್ಲಿ ಸರ್ಕಾರ ಬೀಳಿಸೋದು ಅಥವಾ ಬೀಳುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ. ಅಲ್ಲದೆ ಸಿದ್ದರಾಮಯ್ಯ ಅವ್ರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸೋಕೆ ಯಾರ್ಯಾರಿಗೆ ದಾಖಲೆ ಕೊಡಬೇಕೋ ಕೊಟ್ಟು ಈಗ ನಾನು ಸಿಎಂ ಪರ ಅಂತ ಡ್ರಾಮಾ ಮಾಡ್ತಿದ್ದಾರೆ ಅಂತ ಡಿ ಕೆ she ವಿರುದ್ಧವೂ ಗುಡುಗಿದ್ದಾರೆ. ಅಂದಹಾಗೆ ಆಗಸ್ಟ್ ಹತ್ತನೇ ತಾರೀಕು ಈ ಪಾದಯಾತ್ರೆ ಮೈಸೂರಲ್ಲಿ ಕೊನೆಗೊಳ್ಳುತ್ತೆ. ಸಮಾರೋಪ ಸಮಾರಂಭ ಅಂತ ಒಂದು ದೊಡ್ಡದೊಂದು ಪ್ರೋಗ್ರಾಂ ಕೂಡ ಮಾಡ್ತೀವಿ ಅಂತ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಬಿಜೆಪಿಯ ಕೇಂದ್ರ ನಾಯಕರು ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಆ ಇವೆಂಟ್ನಲ್ಲಿ ಪಾಲ್ಗೊಳ್ತಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತೊಂದು ಕಡೆ ವಿಪಕ್ಷಗಳ ಈ ಮೈಸೂರು ಪಾದಯಾತ್ರೆಗೆ ಕಾಂಗ್ರೆಸ್ ಕೂಡ ಕೌಂಟರ್ ಸ್ಟ್ರಾಟಜಿಯನ್ನು ರೂಪಿಸಿದ ಜನಾಂದೋಲನ ಕಾರ್ಯಕ್ರಮ ಅಂತ ಅವರು ಮಾಡ್ತಿದ್ದಾರೆ. ಶನಿವಾರ ರಾಮನಗರದಲ್ಲಿ ಆಯೋಜಿಸಲಾದ ಎರಡನೇ ಜನಾಂದೋಲನ ಕಾರ್ಯಕ್ರಮದಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ನವೆಂಬರ್ ಡಿಸೆಂಬರ್ಗೆಲ್ಲ ಸರ್ಕಾರ ಪಲ್ಟಿ ಅಂತ ಹೇಳ್ತಾ ಇದ್ದಾರೆ, ಆ ರೀತಿ ಒಡೆದ ಹಾಕಕ್ಕದೇನು ಮಡಕೆನಾ ಅಂತ ವಿಪಕ್ಷಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಡಿಕೆಶಿ ಮುಖಂಡತ್ವದ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಒಬ್ಬ ಎಂಎಲ್ಎನ ಕೂಡ ಅಲ್ಲಾಡ್ಸಕ್ಕಾಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಮತ್ತೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ ವಿಪಕ್ಷಗಳಿಗೆ ಡಿ ಕೆ ಶಿವಕುಮಾರ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಏನೋ ಭಾರತದ ಸಿನಿಮಾ ಜಗತ್ತಿನ ಪ್ರಪ್ರಥಮ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಆಗಸ್ಟ್ ಐದನೇ ತಾರೀಕು ಮುಂಬೈನಲ್ಲಿ ನಡೆಯುತ್ತೆ. ಈ ವೇಳೆ ಭರ್ಜರಿ ನಿರೀಕ್ಷೆ ಮೂಡಿಸಿರೋ ಮಾರ್ಟಿನ್ ಸಿನಿಮಾ ತಂಡ ಪಾಲ್ಗೊಳ್ಳುತ್ತೆ. ಸಂಜೆ ಐದು ಐವತ್ತೈದಕ್ಕೆ ಚಿತ್ರದ ಟ್ರೇಲರ್ ಲಾಂಚ್ ಆಗುತ್ತೆ. ಎ ಪಿ ಅರ್ಜುನ್ ನಿರ್ದೇಶನದಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಟಿಸಿರೋ ಈ ಆಕ್ಷನ್ ಪ್ಯಾಕ್ಡ್ ಸಿನಿಮಾ ತನ್ನ ಹಾಲಿವುಡ್ ಲೆವೆಲ್ ಟೀಸರ್ ಮೂಲಕ ದೇಶಾದ್ಯಂತ ಸದ್ದು ಮಾಡಿತ್ತು. ಗ್ಲೋಬಲ್ ಲೆವೆಲ್ ಪ್ರೆಸ್ ಮೀಟ್ ಮೂಲಕ ಸಿನಿಮಾ ಟೀಮ್ ಸಿನಿಮಾವನ್ನ ಗ್ಲೋಬಲ್ ಆಡಿಯನ್ಸ್ಗೆ ತಲುಪಿಸುವ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದೆ. ಇದರಲ್ಲಿ ಸುಮಾರು ಇಪ್ಪತ್ತೊಂದು ದೇಶಗಳ ಇಪ್ಪತ್ತೊಂದು ಇಂಟರ್ನ್ಯಾಷನಲ್ ಜರ್ನಲಿಸ್ಟ್ಗಳು ಪಾಲ್ಗೊಳ್ಳಲಿದ್ದಾರೆ. ಟೀಸರ್ ಸ್ಕ್ರೀನಿಂಗ್ ಇವೆಂಟ್ನಿಂದ ಬರೋ ಆದಾಯವನ್ನ ಸಿನಿಮಾ ಟೀಮ್ ಗೋಶಾಲೆಗಳಿಗೆ ದಾನ ಮಾಡೋಕ್ಕೂ ಕೂಡ ಮುಂದಾಗಿದೆ. ಇನ್ನು ಇದಕ್ಕೂ ಮುನ್ನ ಆಗಸ್ಟ್ ನಾಲ್ಕನೇ ತಾರೀಕು ಕನ್ನಡ ಪ್ರೇಕ್ಷಕರಿಗಾಗಿ ಮಧ್ಯಾಹ್ನ ಒಂದು ಗಂಟೆಗೆ ಬೆಂಗಳೂರಿನ ವೀರೇಶ್ ಚಿತ್ರಮಂದಿರದಲ್ಲಿ ವಿಶೇಷ ಟ್ರೇಲರ್ ಲಾಂಚ್ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಮಹತ್ವದ ಬೆಳವಣಿಗೆಯಲ್ಲಿ ಇದೀಗ ಕೇಂದ್ರ ಸರ್ಕಾರ ಗಡಿ ಭದ್ರತಾ ಪಡೆಯ ನಿರ್ದೇಶಕರಾದ ಜನರಲ್ ನಿತಿನ್ ಅಗರ್ವಾಲ್ ಮತ್ತು ಉಪ ವಿಶೇಷ ಡಿಜಿ ವೈಬಿ ಖುರಾನಿ ಅವರನ್ನ ಕರ್ತವ್ಯದಿಂದ ತೆಗೆದುಹಾಕಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರರ ಒಳನುಸುಳುವಿಕೆ ಹೆಚ್ಚಳವಾಗ್ತಿದ್ದ ಹಾಗೆ ಈ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ದೊಡ್ಡ ಬೆಳವಣಿಗೆಯಾಗಿದೆ. ಇಬ್ಬರನ್ನು ಆಯಾ ರಾಜ್ಯ ಕೇಡರ್ಗಳಿಗೆ ವಾಪಸ್ ಕಳಿಸಲಾಗಿದೆ. ಸದ್ಯದ ಮಟ್ಟಿಗೆ ಸಶಸ್ತ್ರ ಸೀಮಾ ಬಲ್ನ ಮಹಾನಿರ್ದೇಶಕರಾದ ದಲ್ಜಿತ್ ಸಿಂಗ್ ಚೌಧರಿ ಅವರನ್ನ ಗಡಿ ಭದ್ರತಾ ಪಡೆಯ ನಿರ್ದೇಶಕರನ್ನಾಗಿ ಜವಾಬ್ದಾರಿ ಕೊಡಲಾಗಿದೆ. ಇನ್ನೊಂದು ಕಡೆ ಭಯೋತ್ಪಾದನೆಗೆ ಹಣ ಸಹಾಯ ಮಾಡ್ತಿರುವ ಆರೋಪದ ಮೇಲೆ ಆರು ಮಂದಿ ಸರ್ಕಾರಿ ಉದ್ಯೋಗಿಗಳನ್ನ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ವಜಾ ಮಾಡಿರೋ ಘಟನೆ ಕೂಡ ಆಗಿದೆ. ಇದರಲ್ಲಿ ಓರ್ವ ಪೊಲೀಸ್ ಅಧಿಕಾರಿ ಕೂಡ ಸೇರ್ಕೊಂಡಿದ್ದಾರೆ. ಅಂದಹಾಗೆ ಇವರು ಭಯೋತ್ಪಾದನೆಗೆ ಹಣ ಸಹಾಯ ಮಾಡೋಕೆ ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯಲ್ಲಿ ತೊಡಗಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಪಾಕಿಸ್ತಾನದ I S I, ಅಲ್ಲಿನ ಗುಪ್ತಚರ ಸಂಸ್ಥೆ ಇದು ಪಾಕಿಸ್ತಾನದ್ದು, ಅವ್ರು ನಡೆಸೋ ಈ ನಶಾ ಸಾಮಗ್ರಿಯ ಭಯೋತ್ಪಾದನಾ ಜಾಲದಲ್ಲೂ ಕೂಡ ಪಾಲ್ಗೊಂಡಿದ್ರು ಅನ್ನೋ ಆರೋಪಗಳನ್ನ ಇವ್ರ ಮೇಲೆ ಮಾಡಲಾಗ್ತಾ ಇದೆ. ಏನೋ ಉಗ್ರ ದಾಳಿಯಿಂದ ಉದ್ವಿಗ್ನಗೊಂಡಿರೋ ಜಮ್ಮು ಕಾಶ್ಮೀರದಲ್ಲಿ ಹೆಚ್ಚಿನ ಸೈನಿಕರನ್ನ ನಿಯೋಜಿಸೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಮಣಿಪುರದಿಂದ ಅಸ್ಸಾಂ ರೈಫಲ್ಸ್ನ ಎರಡು ಬೆಟಾಲಿಯನ್ಗಳನ್ನ, ಅಂದ್ರೆ ಎರಡು ಸಾವಿರ ಸಿಬ್ಬಂದಿಯನ್ನ ಜಮ್ಮು ಪ್ರದೇಶಕ್ಕೆ ನಿಯೋಜನೆ ಮಾಡಲಾಗುತ್ತೆ. ಅಂದಹಾಗೆ ಇತ್ತೀಚೆಗಷ್ಟೇ ಜಮ್ಮು ಕಾಶ್ಮೀರದಲ್ಲಿ ನಲವತ್ತರಿಂದ ಐವತ್ತು ಪಾಕ್ ಮೂಲದ ಉಗ್ರಗಾಮಿಗಳು ಒಳನುಸುಳಿಕೊಂಡು ಅವಿತುಕೊಂಡಿದ್ದಾರೆ ಅನ್ನೋ ಸ್ಫೋಟಕ ವಿಚಾರ ಹೊರಬಿದ್ದಿತ್ತು. ಇದರಿಂದ ಎಚ್ಚೆತ್ತುಕೊಂಡಿದ್ದ ಸೇನೆ ಮೂರು ಸಾವಿರಕ್ಕೂ ಅಧಿಕ ಸೋಲ್ಜರ್ಸ್ ಅನ್ನ ಹಾಗೂ ಎರಡು ಸಾವಿರ ಬಿಎಸ್ಎಫ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಅಮೆರಿಕ ಭಾರತದ ಮಹತ್ವದ ಸ್ಪೇಸ್ ಮಿಷನ್ನ ಭಾಗವಾಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹಾರಾಟ ನಡೆಸಲಿರೋ ಭಾರತೀಯರು ಯಾರು ಅನ್ನೋದಕ್ಕೆ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಭಾರತದ ವಾಯುಪಡೆಯ ವಿಂಗ್ ಕಮಾಂಡರ್ ಶುಭಾಂಶು ಶುಕ್ಲಾ ಇದೀಗ ಐಎಸ್ಎಸ್ಗೆ ಹಾರತಾರೆ ಅಂತ ಇಸ್ರೋ ಅನೌನ್ಸ್ ಮಾಡಿದೆ. ಈ ಮಿಷನ್ನ ಪ್ರಮುಖ ಗಗನಯಾತ್ರಿಯಾಗಿ ಶುಭಾಂಶು ಅವರನ್ನ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್ರನ್ನ ಈ ಮಿಷನ್ಗೆ ಬ್ಯಾಕಪ್ ಆಗಿ ಸೆಲೆಕ್ಟ್ ಮಾಡಲಾಗಿದೆ. ಅಂದಹಾಗೆ ಭಾರತದ ಗಗನಯಾನ್ ಮಿಷನ್ ಮೂಲಕ ಸ್ಪೇಸ್ಗೆ ಹಾರಾಟ ಮಾಡೋಕೆ ಆಯ್ಕೆಯಾಗಿರುವಂತಹ ನಾಲ್ಕು ಗಗನಯಾತ್ರಿಗಳಲ್ಲಿ ಇವರು ಕೂಡ ಇದ್ದಾರೆ. ಡಿಜಿಟಲ್ ಸುದ್ದಿ ಮಾಧ್ಯಮಗಳ ಕಂಟ್ರೋಲ್ಗೆ ಮುಂದಾಗಿರೋ ಕೇಂದ್ರ ಸರ್ಕಾರ ಈಗ ಬ್ರಾಡ್ಕಾಸ್ಟಿಂಗ್ ಸೇವೆ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತರೋಕೆ ಮುಂದಾಗಿದೆ. ಅದರ ತಯಾರಿಗಳು ನಡೀತಾ ಇರೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಬರ್ತಾ ಇದೆ. ಕಳೆದ ವರ್ಷ ಈ ಮಸೂದೆಯ ಮೊದಲ ಕರಡು ಪ್ರತಿ ಸಾರ್ವಜನಿಕ ವಲಯದಲ್ಲಿ ಇಡಲಾಗಿತ್ತು. ಆದರೆ ಈಗ ಅದರ ಪರಿಷ್ಕೃತ ಎರಡನೇ ಕರಡು ಪ್ರತಿಯನ್ನ ಫೀಡ್ಬ್ಯಾಕ್ಗಾಗಿ ಆಯ್ದ ಕೆಲ ಸಂಸ್ಥೆಗಳಿಗೆ ನೀಡಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ರೀತಿ ಆರೋಪಗಳನ್ನ ಮಾಡಲಾಗ್ತಾ ಇದೆ. ಅಲ್ಲದೆ ಕರಡು ಪ್ರತಿ ಲೀಕ್ ಆಗಬಾರದು ಅಂತ ಪ್ರತಿ ಕರಡು ಪ್ರತಿ ಮೇಲೆ ವಿಶೇಷ ವಾಟರ್ ಮಾರ್ಕ್ ಕೂಡ ಹಾಕಿದಾರಂತೆ. ಅಲ್ಲದೆ ಅದನ್ನ ಆ ಪ್ರತಿ ಪಡೆದವರ ಬಳಿ ಲೀಕ್ ಮಾಡಲ್ಲ ಅಂತ ಮುಚ್ಚಳಿಕೆ ಪತ್ರ ಬರೆಸ್ಕೊಂಡು ಫೀಡ್ಬ್ಯಾಕ್ ಮಾತ್ರ ಕೊಡಿ ಅಂತ ಕೊಡಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ಸಂಬಂಧ ಟಿಎಂಸಿ ರಾಜ್ಯಸಭಾ ಸಂಸದ ಜವಾಹರ್ ಸಿಂಗ್ ಸರ್ಕಾರ್ ಮೋದಿ ಸರ್ಕಾರ ಸಂಸತ್ನಿಂದ ಸತ್ಯವನ್ನ ಮುಚ್ಚಿಟ್ಟು ಗುಪ್ತವಾಗಿ ಪರಿಷ್ಕೃತ ಕರಡು ಪ್ರತಿಯನ್ನ ಆಯ್ದ ಕೆಲವರಿಗೆ ಹಂಚಿದೆ. ನಾನು ರಾಜ್ಯಸಭೆಯಲ್ಲಿ ಕೇಳಿದಾಗ ಅಂತ ಯಾವುದೇ ಕರಡು ಪ್ರತಿ ಇಲ್ಲ ಅಂತ ಹೇಳಿತ್ತು ಅಂತ ಆರೋಪಗಳನ್ನ ಮಾಡಿದ್ದಾರೆ. ಇನ್ನು ಅತ್ತ ಕಾಂಗ್ರೆಸ್ ಮಾಧ್ಯಮ ಮುಖ್ಯಸ್ಥ ಪವನ್ ಖೇರಾ ಈ ಮಸೂದೆ ಮಾಧ್ಯಮಗಳ ಸ್ವಾತಂತ್ರ್ಯ ಮತ್ತು ವಾಕ್ ಸ್ವಾತಂತ್ರ್ಯಕ್ಕೆ ನೇರ ಅಪಾಯವನ್ನ ಒಡ್ಡುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಯಿಂದ ಕೆರಳಿ ಕೆಂಡವಾಗಿರೋ ಇರಾನ್ ಹತ್ಯೆ ಸಂಬಂಧ ಹೊಸ ಆರೋಪಗಳನ್ನು ಮಾಡಿದೆ. ಅಮೆರಿಕದಲ್ಲಿರುವುದು ಕ್ರಿಮಿನಲ್ ಸರ್ಕಾರ, ಆ ಕ್ರಿಮಿನಲ್ ಸರ್ಕಾರದೊಂದಿಗೆ ಸೇರ್ಕೊಂಡು ಇಸ್ರೇಲ್ ಈ ಹತ್ಯೆ ಮಾಡಿದೆ. ಜೊತೆಗೆ ಇರಾನ್ನ ತೆಹರಾನ್ ಗೆಸ್ಟ್ ಹೌಸ್ ಹೊರಗಿನಿಂದ ಏಳು ಕೆಜಿ ಸ್ಫೋಟಕ ಸಾಮಗ್ರಿಯ ಜೊತೆಗೆ ಶಾರ್ಟ್ ರೇಂಜ್ ಪ್ರೊಜೆಕ್ಟೈಲ್ ಉಡಾಯಿಸಿ ಹನಿಯೆ ಹತ್ಯೆ ನಡೆಸಲಾಗಿದೆ ಅಂತ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಅಂದರೆ ಅಲ್ಲಿನ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಈ ರೀತಿ ಆರೋಪಗಳನ್ನು ಮಾಡಿದೆ. ಅಮೆರಿಕ ಸೇರ್ಕೊಂಡಿದೆ ಇಸ್ರೇಲ್ ಜೊತೆ ಈ ಹತ್ಯೆಯಲ್ಲಿ ಅಂತ. ಏನೋ ಈ ಒಲಿಂಪಿಕ್ಸ್ನಲ್ಲಿ ಮೂರನೇ ಪದಕ ಗೆಲ್ಲೋ ತವಕದಲ್ಲಿದ್ದ ಭಾರತದ ಖ್ಯಾತ ಶೂಟರ್ ಮನು ಭಾಕರ್ಗೆ ಭಾರೀ ನಿರಾಸೆ ಉಂಟಾಗಿದೆ. ಮಹಿಳಾ ವಿಭಾಗದ ಇಪ್ಪತ್ತೈದು ಮೀಟರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಮನು ಭಾಕರ್ ಕಂಚಿನ ಪದಕ ಜಸ್ಟ್ ಮಿಸ್ ಆಗಿ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಗಿದೆ. ಹ್ಯಾಟ್ರಿಕ್ ಆಗಿಬಿಟ್ಟಿರೋದಿಲ್ಲ ಅಂದ್ರೆ. ಇನ್ನು ಸದ್ಯ ಒಲಿಂಪಿಕ್ಸ್ನಲ್ಲಿರೋ ಮನು ಅವರನ್ನ ಸುಮಾರು ನಲವತ್ತು ಜಾಹೀರಾತು ಕಂಪನಿಗಳು ಆಲ್ರೆಡಿ ಸಂಪರ್ಕಿಸಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಆಫರ್ಗಳನ್ನು ಕೂಡ ಕೊಟ್ಟು ಒಂದೆರಡು ಅಗ್ರಿಮೆಂಟ್ ಕೂಡ ಫೈನಲ್ ಆಗಿದೆ ಅನ್ನೋ ಮಾಹಿತಿ ಎಲ್ಲ ಬರ್ತಾ ಇದೆ. ಜೊತೆಗೆ ಮುಂಚೆ ಇಪ್ಪತ್ತಿಪ್ಪತ್ತೈದು ಲಕ್ಷ ರೂಪಾಯಿ ಇದ್ದ ಇವರ ಬ್ರ್ಯಾಂಡ್ ವ್ಯಾಲ್ಯೂ ಈಗ ಆರೇಳು ಪಟ್ಟು ಜಾಸ್ತಿ ಆಗಿದೆ ಅನ್ನೋ ಮಾಹಿತಿ ಕೂಡ ಈಗ ಬರ್ತಾ ಇದೆ. ಇನ್ನು ಮಹಿಳೆಯರ ವಿಭಾಗದ ಆರ್ಚರಿ ಸಿಂಗಲ್ಸ್ ಕ್ವಾರ್ಟರ್ ಫೈನಲ್ನಲ್ಲಿ ದೀಪಿಕಾ ಕುಮಾರಿ ಸೋಲನ್ನ ಅನುಭವಿಸಿದ್ದಾರೆ. ಇನ್ನು ಮನು ಭಾಕರ್ ಅವರಿಗೆ ಕೋಚಿಂಗ್ ಕೊಡ್ತಾ ಇರೋ national shooting coach Samaresh Jung Paris ಒಲಿಂಪಿಕ್ಸ್ನಿಂದ sudden ಆಗಿ ಭಾರತಕ್ಕೆ ವಾಪಸ್ಸಾಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಿಲ್ಲಿಯ ಖೈಬರ್ ಪಾಸ್ ಕಾಲೋನಿಯಲ್ಲಿ ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದಾರೆ ಅಂತ ಹೇಳಿ ಸಮರೇಶ್ ಸೇರಿದಂತೆ ಇತರ ನಿವಾಸಿಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಜೊತೆಗೆ ಆ ಮನೆಗಳನ್ನ ಎರಡು ದಿನಗಳಲ್ಲಿ ತೆರವುಗೊಳಿಸಲಾಗುತ್ತೆ, ಡೆಮಾಲಿಷನ್ ಮಾಡಲಾಗುತ್ತೆ ಅಂತ ಕೂಡ ನೋಟಿಸ್ ಕೊಡಲಾಗಿದೆ. ಇದರಿಂದ ದಂಗು ಬಡಿದಿರೋ ಜಂಗ್ ಪ್ಯಾರಿಸ್ನಿಂದ ವಾಪಸ್ಸಾಗಿದ್ದಾರೆ. ಈ ವಿಚಾರದಲ್ಲೂ ಕೂಡ ಅಷ್ಟೇ, ಒಲಿಂಪಿಕ್ ಮೆಡಲ್ ವಿನ್ನರ್ ಕೋಚ್ಗೆ ಈ ರೀತಿ ಆಗ್ತಿದೆ ಅಂತ ಹೇಳಿ ಸುದ್ದಿ ಎಲ್ಲ ಕಡೆ ಚರ್ಚೆ ಆಗ್ತಿದ್ದ ಹಾಗೆ ಸದ್ಯಕ್ಕೆ ಈ ನಿರ್ಧಾರವನ್ನ ತಡೆ ಹಿಡಿದಿದ್ದಾರೆ ಅನ್ನೋ ಮಾಹಿತಿ ಕೂಡ ಈ ಕ್ಷಣಕ್ಕೆ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ, request. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.